ಹಾಯ್ ಎಲ್ಲರಿಗೂ ನಮಸ್ಕಾರ, Manu.kushan ಚಾನೆಲ್ಗೆ ಸ್ವಾಗತ. ನಾನ್ ಮಂಜುಳಾ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿನ ಈಶಾ ಫೌಂಡೇಶನ್ ಬಂದಿದೀವಿ. ಇದು ಬಂದು ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ 65 ಕಿಲೋಮೀಟರ್ ಇದೆ. ಚಿಕ್ಕಬಳ್ಳಾಪುರದಿಂದ ಈಶಾ ಫೌಂಡೇಶನ್ಗೆ 9 ಕಿಲೋಮೀಟರ್ ಇದೆ. ಇದರ ಸಂಸ್ಥಾಪಕರಾದಂತಹ ಸದ್ಗುರು ಜಗ್ಗಿ ವಾಸುದೇವ್ ಅವರು ಸುಮಾರು 112 ಅಡಿ ಎತ್ತರ, 145 ಅಡಿ ಅಗಲ ಆದಿಯೋಗಿ ಶಿವನ ಪ್ರತಿಮೆ ಕೆತ್ತನೆ ಮಾಡಲಾಗಿದೆ. ಇದು ಬಂದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿರುವಂತೆ ಶಿವನ ಪ್ರತಿಮೆಯನ್ನ ನಿರ್ಮಿಸಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿನ ಕೌರನಹಳ್ಳಿ ಲಿಂಗಶೆಟ್ಟಿಪುರ ಗ್ರಾಮಗಳ ಜಲಾರಿ ನರಸಿಂಹಸ್ವಾಮಿ ದೇವಾಲಯದ ನರಸಿಂಹ ದೇವರ ಬೆಟ್ಟದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ವಿಶೇಷವಾಗಿ ನೋಡುವುದಾದರೆ ನಾಗಮಂಟಪ, ಯೋಗೇಶ್ವರ ಲಿಂಗ, ಆದಿಯೋಗಿ ಮತ್ತು ಲೇಸರ್ ಶೋ ಇಲ್ಲಿ ವಿಶೇಷವಾಗಿ ಕಾಣಬಹುದು. ಇದು ನಾಗಮಂಟಪ. ಇಲ್ಲಿ ನಾಗದೋಷ ನಿವಾರಣೆ ಮಾಡಿಕೊಳ್ಳಬಹುದು. ಹಾಗೆ ಮುಂದೆ ಹೋದರೆ ಕೆಳಗಡೆ ಕಾಣಿಸ್ತೈತೆ ನೋಡಿ ಯೋಗೇಶ್ವರ ಲಿಂಗ. ಆಚೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ, ಒಳಗಡೆ ಎಂಟ್ರಿ ಇಲ್ಲ. ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಬೋದು. ಪ್ರಸಾದ ಕೂಡ ಸಿಗ್ತೈತೆ. ಕಾಣಿಸ್ತೈತೆ ನೋಡಿ ಯೋಗೇಶ್ವರ ಲಿಂಗ. ಹಾಗೆ ಸೈಡಲ್ಲಿ ಕೂಡ ಪ್ರಸಾದ ಸಿಗ್ತೈತೆ ನೋಡಿ. ಸೈಡಲ್ಲೆಲ್ಲ ಯಾವ ತರ ಐತೆ ಅಂತ ತ್ರಿಶೂಲ ಎಲ್ಲ ಇದೆ ನೋಡಿ. ಮೇಲ್ಗಡೆ ನೋಡಿ ದೇವ್ರು ಆಶೀರ್ವಾದ ಮಾಡ್ದಂಗೆ ಎಷ್ಟು ಚೆನ್ನಾಗ್ ಕಾಣಿಸ್ತೈತೆ ಅಂತ. ಸೈಡಲ್ಲೆಲ್ಲ ಪ್ರಸಾದ ಸಿಗ್ತೈತೆ ನೋಡಿ. ಹಾಗೆ ಮುಂದೆ ಹೋದರೆ ಆ ಕಡೆ ಲಾಸ್ಟ್ ಅಲ್ಲಿ ಹೋಟೆಲ್ ಐತೆ. ಹೋಟೆಲ್ ಎಲ್ಲ ಕಾಣಿಸ್ತೈತೆ ನೋಡಿ ದೂರದಿಂದ. ಇದು ಬಂದು ಸುಮಾರು 110 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದನ್ನ ಒಂದು ವರ್ಷ ಒಳಗಡೆ ನಿರ್ಮಾಣ ಮಾಡಲಾಗಿದೆ. ಸೈಡಲ್ಲೆಲ್ಲ ನೋಡಿ ತ್ರಿಶೂಲ ಎಲ್ಲ ಕಾಣಿಸ್ತೈತೆ. ಎಷ್ಟು ಉದ್ದ ಐತೆ ಅಂತ ನೋಡಿ. ಎಲ್ಲ ದಾರ ಎಲ್ಲ ಸುತ್ತವ್ರೆ, ಹೂವೆಲ್ಲ ಕಾಣಿಸ್ತೈತೆ. ಕೆಳಗಡೆ ಬಂದು ಡೆಕೋರೇಷನ್ ಮಾಡೋರೆ ನೋಡಿ, ಫ್ಲವರ್ಸ್ ಎಲ್ಲ. ಇಲ್ಲಿ ವಿಶೇಷವಾಗಿ ನೋಡುವುದಾದರೆ ನೈಟ್ ಅಲ್ಲಿ ಲೇಸರ್ ಶೋ ಕೂಡ ನಡೆಯುತ್ತೆ. ನೈಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನೋಡಿ, ಹಾಗೆಯೇ ಮುಂದೆ ಹೋಗ್ತಾ ಇದ್ರೆ ಕಾಣಿಸ್ತೈತೆ ಶಿವನ ಪ್ರತಿಮೆಯನ್ನು ಡೈರೆಕ್ಟ್ ಆಗಿ ನೋಡ್ಬೋದು. ಸೈಡಲ್ಲೆಲ್ಲ ಯೋಗೇಶ್ವರ ಲಿಂಗಗೆ ಪೂಜೆ ಮಾಡ್ಕೊಂಡ್ ಬರಕ್ ಹೋಗ್ತವ್ರೆ. ನೋಡಿ, ಈಗ ಚೆನ್ನಾಗ್ ಕಾಣಿಸ್ತೈತೆ ಯೋಗೇಶ್ವರ ಲಿಂಗ. ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡು ಸೈಡ್ಗೆ ಹೋಗಿ ಪ್ರಸಾದ ತಗೊಂಡ್ ಬರ್ಬೋದು. ಇದು ಬಂದು ಸುಮಾರು 112 ಅಡಿ ಎತ್ತರ, 145 ಅಡಿ ಅಗಲ ಆದಿಯೋಗಿ ಶಿವನ ಪ್ರತಿಮೆಯನ್ನು ಕೆತ್ತನೆ ಮಾಡಲಾಗಿದೆ. ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತೈತೆ ಅಂತ ಸೈಡಲ್ಲೆಲ್ಲ ಎಷ್ಟು ಉದ್ದ ಐತೆ ಅಂತ ನೋಡಿ. ಎಷ್ಟು ವಿಶಾಲವಾಗಿದೆ ನೋಡಿ. ಸೈಡಲ್ಲೆಲ್ಲ ತ್ರಿಶೂಲ ಎಲ್ಲ ಐತೆ ನೋಡಿ. ಇದು ಬಂದು ಸುಮಾರು 110 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಲೇಸರ್ ಶೋ ಕೂಡ ನಡೆಯುತ್ತೆ. ಸುಮಾರು ರಾತ್ರಿ 7 ಗಂಟೆಯಿಂದ 7:30ವರೆಗೂ ನಡೆಯುತ್ತದೆ. ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ.
Over 15,000 years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown.
When his ecstasy allowed him some movement, he danced wildly.
Chami Chami.
When intensity peaked, he became utterly still. People saw that he was experiencing dimensions that no one had ever known or able to fathom. His ecstasy and intensity allowed him to end. Curious onlookers melted away. Only 7 seekers remained, as they could not tear themselves away from him.
ಹಾ.
He transmitted the profound science of yoga in its full depth and dimension. He expounded 112 methods of attainment, offering his disciples access to the deepest innards of creation.
ಹಾ, ಅಲ್ಲೈತೆ, ಅಲ್ಲೇ ಐತೆ ನೋಡ್.
In this magnificent state of yoga, many mysteries of the created and the uncreated cascaded upon his unbridled wild hair. It was a vision of the very core of the cosmos in all its profundity and magnificence, a vision of the unfathomable mysteries of the universe, a most overwhelming vision the sages and Devi Parvati had ever witnessed.